ವೃಷಭ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದಲ್ಲಿ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ವೃತ್ತಿ, ಸಂಪತ್ತು, ಮನೆ, ಕುಟುಂಬ, ಶಿಕ್ಷಣ, ಹಣಕಾಸು, ಈ ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಶನಿಯ ಮೀನರಾಶಿ ಹನ್ನೊಂದನೇ ಮನೆಯಲ್ಲಿರ್ತಾನೆ ನವೆಂಬರ್ ಇಪ್ಪತ್ತೈದರವರೆಗೆ. ರಾಹು ಕುಂಭರಾಶಿ ಹತ್ತನೇ ಮನೆಯಲ್ಲಿರ್ತಾನೆ ಮತ್ತು ಮಕರ ರಾಶಿ ಒಂಬತ್ತನೇ ಮನೆಯಲ್ಲಿ ಸಾಕ್ತಾನೆ. ವರ್ಷದ ಮೊದಲಾರ್ಧದಲ್ಲಿ ಗುರು ಮಿಥುನ ರಾಶಿಯ ಎರಡನೇ ಮನೆಯಲ್ಲಿರ್ತಾನೆ ಮತ್ತು ಜೂನ್ ಎರಡನೇ ತಾರೀಕಿನಂದು ಕರ್ಕ ರಾಶಿಯ ನಾಲ್ಕನೇ ಮನೆಯಲ್ಲಿ ಹೋಗ್ತಾನೆ. ಅಕ್ಟೋಬರ್ ಮೂವತ್ತೊಂದರಂದು ಗುರು ಬಹಳ ಫಾಸ್ಟಾಗಿ ಸಿಂಹರಾಶಿಯ ನಾಲ್ಕನೇ ಮನೆಗೆ ಪ್ರವೇಶ ಮಾಡ್ತಾನೆ. ಮತ್ತು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಂಗಳನು ತನ್ನ ಸಾಮಾನ್ಯ ಅಂದರೆ ನಾರ್ಮಲ್ ವೇಗದಲ್ಲಿ ಚಲಿಸ್ತಾನೆ. ಹಾಗೆ ವರ್ಷದ ಆರಂಭದಲ್ಲಿ ಫೆಬ್ರವರಿ ಒಂದರವರೆಗೆ ಶುಕ್ರನು ಹದಿನಾಲ್ಕು ದಿನಗಳವರೆಗೆ ದಹನಶೀಲನಾಗಿರ್ತಾನೆ. ಮತ್ತು ಅಕ್ಟೋಬರ್ನಲ್ಲಿಯೂ ಕೂಡ ಹದಿನಾಲ್ಕು ದಿನಗಳವರೆಗೆ ಹಾಗೆ ಇರ್ತಾನೆ. ಈಗ ವೃತ್ತಿ ಬಗ್ಗೆ ನೋಡೋದಾದರೆ ಆರಂಭದ ಅಂದರೆ ಎರಡು ಸಾವಿರದ ಇಪ್ಪತ್ತಾರ ಆರಂಭ ಕೆಲಸ ಮತ್ತು ದೃಷ್ಟಿಕೋನಕ್ಕೆ ಬಹಳ ಅತ್ಯುತ್ತಮವಾದಂಥದ್ದು ವೃಷಭ ರಾಶಿಯವರಿಗೆ. ನಿಮ್ಮ ಕೆಲಸದ ಸಾಮರ್ಥ್ಯ ಮತ್ತು ದಕ್ಷತೆಯಿಂದ ನೀವು ವೃತ್ತಿಯಲ್ಲಿ ಗಮನಾರ್ಹ ಯಶಸ್ಸನ್ನು ಸಾಧಿಸ್ತೀರಿ. ಯಶಸ್ಸಿಗೆ ನಿಮ್ಮ ಸಹೋದರ ಸಂಪೂರ್ಣ ಸಹೋದರರ ಸಂಪೂರ್ಣ ಕೊಡುಗೆ ಇರುತ್ತೆ. ವೃತ್ತಿಯಲ್ಲಿ ಹೊಸತನವನ್ನು ನೀವು ಸೃಷ್ಟಿಸ್ತೀರಿ. ನೀವು ಉನ್ನತ ಅಧಿಕಾರಿಗಳು ಮತ್ತು ಹಿರಿಯ ವ್ಯಕ್ತಿಗಳ ಸಹಕಾರವನ್ನು ಪಡಿತೀರಿ. ಇದು ನಿಮಗೆ ಅಪೇಕ್ಷಿತ ಲಾಭಗಳನ್ನು ಖಚಿತಪಡಿಸುತ್ತೆ. ಸೇವೆಯಲ್ಲಿರುವಂಥವರಿಗೆ ತಮ್ಮ ಕೆಲಸದ ಸ್ಥಳದಲ್ಲಿ ಗೌರವ ಸಿಗುತ್ತೆ, ಅಧಿಕಾರಿಗಳ ಅನುಗ್ರಹ ಕೂಡ ಸಿಗುತ್ತೆ. ಜೂನ್ ಎರಡರ ನಂತರ ಹನ್ನೊಂದನೇ ಮನೆಯಲ್ಲಿ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ಕೆಲಸದ ಕ್ಷೇತ್ರದಿಂದ ನೀವು ಗಣನೀಯ ಲಾಭವನ್ನು ಪಡಿತೀರಿ. ಪಾಲುದಾರಿಕೆ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಉದ್ಯೋ ಉದ್ಯಮ ನಡೆಸ್ತಾ ಇದ್ದರೆ ಅಪೇಕ್ಷಿತ ಲಾಭ ನಿಮಗೆ ಕಾಯ್ತಾ ಇದೆ. ಭೂ ಸಂಬಂಧಿತ ಚಟುವಟಿಕೆಯಲ್ಲಿ ತೊಡಗಿರುವವರಿಗೆ ರಿಯಲ್ ಎಸ್ಟೇಟ್ ಇಂಥದ್ರಲ್ಲಿ ಅಕ್ಟೋಬರ್ ಮೂವತ್ತೊಂದರ ನಂತರ ಗಮನಾರ್ಹ ಲಾಭವಾಗುತ್ತೆ. ಈ ಅವಧಿಯಲ್ಲಿ ನಿಮ್ಮನ್ನು ನೀವು ಇಷ್ಟಪಡುವ ಸ್ಥಳಕ್ಕೆ ವರ್ಗಾಯಿಸಿಕೊಳ್ಬಹುದು ಕೆಲಸದಲ್ಲಿರುವಂಥವರು. ಇನ್ನು ಸಂಪತ್ತು ಆಸ್ತಿ ಬಗ್ಗೆ ಹೇಳೋದಾದರೆ ವರ್ಷದ ಮೊದಲಾರ್ಧ ಆರ್ಥಿಕ ದೃಷ್ಟಿಕೋನದಿಂದ ಶು ತುಂಬ ಶುಭವಾಗಿರುತ್ತೆ. ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗುತ್ತೆ. ಅಪೇಕ್ಷಿತ ಉಳಿತಾಯ ಮಾಡುವ ಮೂಲಕ ನೀವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸ್ಕೊಳ್ತೀರಿ. ಎರಡನೇ ಮನೆಯಲ್ಲಿ ಗುರು ತನ್ನ ಪ್ರಭಾವವನ್ನು ಬೀರೋದ್ರಿಂದ ರತ್ನಗಳು ಮತ್ತು ಆಭರಣಗಳಿಂದ ನೀವು ಸೌಕರ್ಯಗಳನ್ನು ಹೊಂದಿರ್ತೀರಿ. ಅಂದರೆ ಖರೀದಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಎಂಟನೇ ಮನೆ ಮನೆ ಮೇಲೆ ಗುರು ಮತ್ತು ಶನಿಯ ಸಂಯೋಜಿತ ಅಂದರೆ ಇಬ್ಬರು ಕೂಡ ಎಂಟನೇ ಮನೆ ಮೇಲೆ ಪ್ರಭಾವ ಬೀರೋದ್ರಿಂದಾಗಿ ನಿಮ್ಮ ಅತ್ತೆ ಮಾವಂದರಿಂದ ಪೂರ್ವಜರ ಆಸ್ತಿ ಅಥವಾ ಸಂಪತ್ತನ್ನು ಪಡೆಯುವಂಥ ಸಾಧ್ಯತೆ ಇದೆ. ಜೂನ್ ಎರಡರ ನಂತರ ಹನ್ನೊಂದನೇ ಮನೆಯಲ್ಲಿ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ಆದಾಯದ ಮೂಲದಲ್ಲಿ ಹೆಚ್ಚಳವಾಗತ್ತೆ. ಈ ಅವಧಿಯಲ್ಲಿ ನಿಮಗೆ ಹಠಾತ್ ಸಂಪತ್ತು ಲಭಿಸುತ್ತೆ, ಲಾಭವಾಗತ್ತೆ. ಅಕ್ಟೋಬರ್ ಮೂವತ್ತೊಂದರ ನಂತರ ನೀವು ಭೂಮಿ, ಕಟ್ಟಡ, ವಾಹನ ಇತ್ಯಾದಿಗಳನ್ನು ನೀವು ಖರೀದಿ ಮಾಡುವಂಥದ್ದು ಸಾಧ್ಯತೆ ಇದೆ. ಆಮೇಲೆ ಮನೆ, ಕುಟುಂಬ, ಸಮಾಜವನ್ನು ನೋಡೋದಾದರೆ ವರ್ಷದ ಆರಂಭ ಕೌಟುಂಬಿಕ ದೃಷ್ಟಿಕೋನಕ್ಕೆ ಬಹಳ ಶುಭಕರವಾಗಿರುತ್ತೆ. ವರ್ಷದ ಆರಂಭದಲ್ಲಿ ಎರಡನೇ ಮನೆಯಲ್ಲಿ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ಕುಟುಂಬಕ್ಕೆ ಒಬ್ಬ ಸದಸ್ಯರ ಸೇರ್ಪಡೆಯಾಗುವಂಥ ಸಾಧ್ಯತೆ ಇದೆ. ಕುಟುಂಬ ಸದಸ್ಯರು ಪರಸ್ಪರ ಸಹಕಾರ ಮತ್ತು ಭಕ್ತಿಯ ಭಾವನೆಯನ್ನು ಬೆಳೆಸ್ಕೊಳ್ಳೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಸೌಹಾರ್ದಯುತ ಅನುಕೂಲಕರ ವಾತಾವರಣ ಸಾಧಿಸ್ತೀರಿ. ನಿಮ್ಮ ಸಹೋದರ ಸಂಪೂರ್ಣ ಸಹಕಾರ ಪಡಿತೀರಿ. ನಾಲ್ಕನೇ ಮನೆಯಲ್ಲಿ ಕೇತು ಸ್ಥಾನ ಪಡೆದಿರುವುದು ಕುಟುಂಬದಲ್ಲಿ ಗೊಂದಲಕ್ಕೆ ಕಾರಣವಾಗುತ್ತೆ. ಪ್ರಾಮಾಣಿಕ ಪ್ರಯತ್ನಗಳಿಂದ ಕುಟುಂಬದಲ್ಲಿ ಶಾಂತಿಯನ್ನ ನೀವು ಪುನಃ ಸ್ಥಾಪಿಸುವಲ್ಲಿ ಯಶಸ್ವಿ ಆಗ್ತೀರಿ. ಜೂನ್ ಎರಡರ ನಂತರ ನಿಮ್ಮ ಸಾಮಾಜಿಕ ಸ್ಥಾನಮಾನದಲ್ಲಿ ಸುಧಾರಣೆ ಕಂಡು ಬರುತ್ತೆ. ನೀವು ಸಾಮಾಜಿಕ ಚಟುವಟಿಕೆಯಲ್ಲಿ ಉತ್ಸಾಹದಿಂದ ಭಾಗವಹಿಸ್ತೀರಿ ಮತ್ತು ಸಾಮಾಜಿಕ ಸುಧಾರಣೆಗಾಗಿ ಒಂದು ಸಂಸ್ಥೆಯನ್ನು ಕೂಡ ನಿರ್ವಹಿಸುವಂತಹ ಸಾಧ್ಯತೆ ಇದೆ. ಮತ್ತೆ ಸಾಮಾಜಿಕ ಕ್ಷೇತ್ರದಲ್ಲಿ ನೀವು ವಿಶಿಷ್ಟ ವ್ಯಕ್ತಿತ್ವವನ್ನು ಪಡೆದುಕೊಳ್ತೀರಿ. ಇನ್ನು ಮಕ್ಕಳ ಬಗ್ಗೆ ನೋಡೋದಾದ್ರೆ ನೋಡಿ, ಗುರುವಿನ ಎರಡನೇ ಮನೆಯಲ್ಲಿನ ಪ್ರಭಾವದಿಂದಾಗಿ ಈ ವರ್ಷ ಮಕ್ಕಳು ಪ್ರಗತಿಯ ಹಾದಿಯಲ್ಲಿ ಸುಗಮಗೊಳಿಸ್ತಾರೆ. ಮಕ್ಕಳ ವಿಚಾರದಲ್ಲಿ ಬಹಳ ಅನುಕೂಲಕರವಾದಂಥ ವರ್ಷ ಇದು ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ. ಅಧ್ಯಯನದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸ್ಕೊಳ್ತಾರೆ ಮಕ್ಕಳು. ನಿಮ್ಮ ಕಠಿಣ ಪರಿಶ್ರಮದಿಂದ, ಶ್ರದ್ಧೆಯಿಂದ ಯಶಸ್ಸಿನ ಪೀಠವನ್ನು ಸಾಧಿಸ್ತಾರೆ. ಹಾಗೆ ಜೂನ್ ಎರಡರಿಂದ ನಿಮ್ಮ ಎರಡನೇ ಮಗು ಇದ್ದರೆ ಎರಡನೇ ಮಗುವಿಗೆ ಸಮಯ ಸಾಮರಸ್ಯದಿಂದ ಕೂಡಿರುತ್ತೆ. ನಿಮ್ಮ ಎರಡನೇ ಮಗು ಅಂದರೆ ವಯ ಅಂದರೆ ಮದು ಮದುವೆಯ ವಯಸ್ಸಿನಲ್ಲಿದ್ದರೆ ಅವನು ಅಥವಾ ಅವಳು ಯಾರೇ ಆಗಿದ್ದರೂ ಕೂಡ ಮದುವೆಯನ್ನು ನೆರವೇರಿಸೋದಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಬಹುದು. ಒಳ್ಳೆ ಟೈಮ್ ಇದು ಎರಡನೇ ಮಗುವಿಗೆ. ಈ ಅವಧಿಯಲ್ಲಿ ನಿಮ್ಮ ಮಕ್ಕಳೊಂದಿಗೆ ನಿಮ್ಮ ಭಾವನಾತ್ಮಕ ಬಾಂಧವ್ಯ ಚೆನ್ನಾಗಿರುತ್ತೆ. ಆರೋಗ್ಯದ ವಿಚಾರ ನೋಡೋದಾದ್ರೆ ವೃಷಭ ರಾಶಿಯವರಿಗೆ ವರ್ಷದ ಮೊದಲಾರ್ಧ ಆರೋಗ್ಯದ ದೃಷ್ಟಿಯಿಂದ ತುಂಬ ಉತ್ತಮವಾಗಿರುತ್ತೆ. ನಿಮ್ಮ ದೈಹಿಕ ಶಕ್ತಿ ಮತ್ತು ಕೆಲಸದ ದಕ್ಷತೆ ಹೆಚ್ಚಾಗುತ್ತೆ. ಸಂಪೂರ್ಣ ಆರೋಗ್ಯಕರ ಪರಿಸ್ಥಿತಿ ಸಿಗುತ್ತೆ. ಹಾಗೆ ನೀವು ಏನು ಧಾರ್ಮಿಕ ಚಿಂತನೆಯನ್ನು ಬೆಳೆಸ್ಕೊಳ್ತೀರಿ. ಮಾನಸಿಕವಾಗಿ ಸಮತೋಲನದಲ್ಲಿ ಸಮತೋಲನದಲ್ಲಿರ್ತೀರಿ. ಗುರುಗ್ರಹದ ಸಂಚಾರದ ನಂತರ ಅಂದರೆ ಅಕ್ಟೋಬರ್ ಮೂವತ್ತೊಂದರ ನಂತರ ನೋಡೋದಾದರೆ ನೋಡಿ, ಸಣ್ಣ ಪುಟ್ಟ ಕಾಯಿಲೆಗಳು ನಿಮಗೆ ಕಾಡುವಂಥ ಸಾಧ್ಯತೆ ಇದೆ. ಶನಿಯು ಲಗ್ನದ ಮೇಲೆ ತನ್ನ ದೃಷ್ಟಿಯನ್ನು ಹೊಂದಿರೋದ್ರಿಂದ ನೀವು ಸ್ವಲ್ಪ ಆಲಸ್ಯದಿಂದ ಕೂಡಿರ್ತೀರಿ. ಈ ಸಮಯದಲ್ಲಿ ನೀವು ಕಟ್ಟುನಿಟ್ಟಾಗಿ ದಿನಚರಿಯನ್ನು ಪಾಲಿಸಬೇಕು. ಆಹಾರ ಪದ್ಧತಿಯ ಜೊತೆಗೆ ಕೆಲಸದ ದಿನದ ಕೆಲಸಗಳನ್ನು ಕೂಡ ಪ್ರಾಮಾಣಿಕವಾಗಿ ಮಾಡಬೇಕಾಗತ್ತೆ. ಇನ್ನು ವರ್ಷದ ಆರಂಭ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸುವುದಕ್ಕೆ ಸಹಾಯ ಮಾಡುತ್ತೆ. ಆರನೇ ಮನೆಯ ಮೇಲೆ ಗುರುವಿನ ಪ್ರಭಾವದಿಂದಾಗಿ ವೃಷಭ ರಾಶಿಯವರು ನೋಡಿ, ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನು ತಯಾರಿ ನಡೆಸ್ತಾ ಇದ್ದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಶ್ರೇ ಒಂದು ಪ ತೇರ್ಗಡೆ ಆಗ್ತೀರಿ. ಕೆಲವು ಅನುಭವಿ ವ್ಯಕ್ತಿಗಳೊಂದಿಗೆ ಒಡನಾಟ ಹೊಂದುವ ಮೂಲಕ ನಿಮ್ಮ ಕೆಲಸದ ಶೈಲಿಯನ್ನು ಸುಧಾರಿಸ್ಕೊಳ್ತೀರಿ. ಹಾಗೆ ನಿಮ್ಮ ಕೆಲಸದ ಕ್ಷೇತ್ರದಿಂದ ನಿಮಗೆ ಲಾಭವಾಗುತ್ತೆ. ಜೂನ್ ಎರಡರ ನಂತರ ತಾಂತ್ರಿಕ ಶಿಕ್ಷಣ ಅಂದರೆ ಟೆಕ್ನಿಕಲ್ ಎಜುಕೇಷನ್ಸ್ ಏನಿದೆ ಅಥವಾ ವೃತ್ತಿ ವೃತ್ತಿಗೆ ಸಮಯ ಬಹಳ ಅಂದರೆ ಕೆಲಸ ಮಾಡೋದಕ್ಕೆ ಅನುಕೂಲಕರವಾದಂಥ ಸಮಯ. ಶನಿಯ ಸಂಚಾರ ಅನುಕೂಲಕರವಾಗಿರೋದ್ರಿಂದ ನಿರುದ್ಯೋಗಿಗಳಿದ್ದರೂ ಕೂಡ ವೃಷಭ ರಾಶಿಯವರು ಉದ್ಯೋಗ ಸಿಗುವಂಥ ಸಾಧ್ಯತೆ ಇದೆ. ಇನ್ನು ಈ ವರ್ಷ ಪ್ರಯಾಣಗಳಿಗೆ ಸಂಬಂಧಿಸಿದಂತೆ ನೋಡೋದಾದ್ರೆ ಸರಾಸರಿ ಫಲಗಳನ್ನು ಕೊಡ್ತಾ ಇದೆ. ವರ್ಷದ ಮೊದಲಾರ್ಧದಲ್ಲಿ ಯಾವುದೇ ನಿರ್ದಿಷ್ಟ ಪ್ರಯಾಣದ ಸೂಚನೆ ಅಂತೂ ಕಾಣ್ತಾ ಇಲ್ಲ. ಆದರೆ ಜ ಜೂನ್ ಎರಡನೇ ತಾರೀಕು ನಂತರ ಮೂರನೇ ಮನೆಯಲ್ಲಿ ಗುರುವಿನ ಒಂದು ಸ್ವ ಒಂದು ಪರಿಣಾಮದಿಂದಾಗಿ ನೀವು ಸಣ್ಣ ಮತ್ತು ಅಂದರೆ ಇಂಪಾರ್ಟೆಂಟ್ ಇಲ್ಲದೇ ಇದ್ರೂ ಕೂಡ ಕೆಲವು ಕಡೆ ಪ್ರಯಾಣ ಮಾಡಬೇಕಾಗಿ ಬರಬಹುದು. ಕೆಲವು ಕಡೆ ತೀರ್ಥಯಾತ್ರೆಗೂ ಕೂಡ ಅನುಕೂಲಕರವಾದಂಥ ಸಮಯ. ಅಕ್ಟೋಬರ್ ಮೂವತ್ತೊಂದರ ನಂತರ ನೀವು ಕುಟುಂಬ ಸಮ ಸದಸ್ಯರೊಂದಿಗೆ ನಿಮ್ಮ ಜನ್ಮಸ್ಥಳಕ್ಕೆ ಅಂದರೆ ನಿಮ್ಮ ಹುಟ್ಟೂರು ಅಥವಾ ನಿಮ್ಮ ಮೂಲ ಸ್ಥಾನಕ್ಕೆ ಭೇಟಿಯನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಮತ್ತು ಧಾರ್ಮಿಕ ಸ್ಥಳಗಳಿಗೂ ಕೂಡ ನೀವು ಭೇಟಿ ಕೊಡೋ ಸಾಧ್ಯತೆ ಇರುತ್ತೆ. ವರ್ಷದ ಆರಂಭ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಕಾರಾತ್ಮಕ ವಾತಾವರಣ ಹೊಂದಿರುತ್ತೆ. ದೇವರ ಮೇಲಿನ ಅಚಲವಾದ ನಂಬಿಕೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಸ್ಥಾನ ಪಡೆಯುವಂಥದ್ದು. ಜೂನ್ ಎರಡರ ನಂತರ ಒಂಬತ್ತನೇ ಮನೆಯಲ್ಲಿ ಗುರುವಿನ ದೃಷ್ಟಿಯಿಂದಾಗಿ ನೀವು ವಿಶೇಷ ಪೂಜೆ, ಅಗ್ನಿ ಯಜ್ಞ ಸಮಾರಂಭ, ಹವನ ಈ ಈ ರೀತಿಯಾದಂತಹ ಧಾರ್ಮಿಕ ಸಮಾರಂಭಗಳನ್ನು ನೀವು ಸಾಧಿಸ್ತೀರಿ. ಧಾರ್ಮಿಕ ಕಾರ್ಯಗಳನ್ನು ಮಾಡುವ ಮೂಲಕ ಬಡವರಿಗೆ ದಾನ ಮತ್ತು ತೀರ್ಥಯಾತ್ರೆಗಳಲ್ಲಿ ದಾನ ಮಾಡುವ ಮೂಲಕ ನೀವು ಪುಣ್ಯ ಕಾರ್ಯಗಳನ್ನು ಗಳಿಸ್ತೀರಿ. ಹಾಗೆ ಮಾನಸಿಕ ಶಾಂತಿ, ನಿಮ್ಮ ಆತ್ಮಕ್ಕೆ ತೃಪ್ತಿಯ ಭಾವನೆಯನ್ನು ಬೆಳೆಸ್ಕೊಳ್ತೀರಿ. ನೋಡಿ, ಮನೆಯಲ್ಲಿ ಒಂದು ಬುಧವಾರ ಗಣೇಶನಿಗೆ ದುರ್ಗಾ ಎಲೆಗಳನ್ನು ಅರ್ಪಿಸುವಂಥದ್ದು, ಓಂ ಗಣ ಗಣಪತಿಯೇ ನಮಃ ಅಂತ ಪಠಿಸುವಂಥದ್ದು ಬಹಳ ಒಳ್ಳೆಯದು. ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠಿಸಿ ವೃಷಭ ರಾಶಿಯವರು, ಬಹಳ ಒಳ್ಳೆಯದಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.